Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ತುಂಬಾನೇ ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ವಿಡಿಯೋ ಅಂತ ಹೇಳಿ. So yes, reconciliation video. So ತುಂಬ ಜನ ರಿಕನ್ಸಿಲೇಷನ್ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟಲ್ಲಿ ಕಮೆಂಟಲ್ಲಿ ಕಳಿಸ್ತಾನೆ ಇದ್ದೀರಾ. ಸೊ ಫೈನಲಿ ನಿಮ್ಮ ಒಂದು ಫೇವ್ರೆಟ್ ವಿಡಿಯೋ is out ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್, ನಿಮ್ಮ ಎಕ್ಸ್ ಪಾರ್ಟ್ನರ್ ಅಥವಾ ನಿಮ್ಮ ಮದುವೆ ಆಗಿ ದೂರ ಆಗಿರುವಂಥ ಹಸ್ಬೆಂಡ್ ಆ್ಯಂಡ್ ವೈಫ್ ಯಾರು ಬೇಕಾದರೂ ಆಗಿರಲಿ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ, ನೀವಿಬ್ಬರು ಮತ್ತೆ ಒಂದಾಗ್ತೀರಾ, ಮತ್ತೆ ನಿಮ್ಮಿಬ್ಬರ ಮಧ್ಯ ಇರುವಂಥ ಎಲ್ಲ ಕ್ಲಾಶಸ್ ಎಲ್ಲ ಕಳೆದು ನೀವಿಬ್ಬರು ಒಟ್ಟಿಗೆ ಬಾಳ್ತೀರಾ ಅನ್ನೋ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card five of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card five of swords ಇದೆ, seven of wands, Hanged Man, okay, Emperor, two of swords, Temperance, okay, and High Priestess. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತೀರಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ರಿಯೂನಿಯನ್ ಆಗತ್ತಾ, ರಿಕನ್ಸಿಲೇಷನ್ ಆಗತ್ತಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್. ಟೆಂಪ್ರೆನ್ಸ್ ಕಾರ್ಡ್ ಇದೆ. ಸೊ ಟೆಂಪ್ರೆನ್ಸ್ ಕಾರ್ಡ್ ಇರೋದ್ರಿಂದ ನಿಮ್ಮ ಕನೆಕ್ಷನ್, ನಿಮ್ಮ ಸಂಬಂಧ ನಿಮ್ಮ ವ್ಯಕ್ತಿಯ ಜೊತೆಗೆ ಹೀಲ್ ಆಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಸೊ ಆ ಹೀಲಿಂಗ್ ಆಗೋದ್ರ ಜೊತೆಗೆ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಏಂಜಲ್ಸ್ ಗೈಡೆನ್ಸ್ ಇದೆ, ಏಂಜಲ್ ಪ್ರೊಟೆಕ್ಷನ್ ಇದೆ, ಯೂನಿವರ್ಸ್ ಪ್ರೊಟೆಕ್ಷನ್ ಇದೆ ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬಂದೇ ಬರ್ತಾರೆ, ರಿಕನ್ಸಿಲೇಷನ್ ಆಗತ್ತೆ, ರಿಯೂನಿಯನ್ ಆಗತ್ತೆ. ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಎಲ್ಲ ಪ್ರಾಬ್ಲಮ್ಸ್, ಕ್ಲಾಶಸ್ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. I think emperor ಇದೆ. ಸೊ I think ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ ಅಂತ ನಾನು ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ ಅಂತ ನೀವು ಕೇಳಿದ್ರೆ ಹೈ ಪ್ರಿಸ್ಟೆಸ್ ಇದೆ. ಸೊ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ಬೇರೆಯವ್ರ ಹತ್ರ ಹೇಳ್ಕೊಳ್ಳಲ್ಲ, ತುಂಬಾ ಸೀಕ್ರೆಟ್ ಆಗಿ ಇಟ್ಕೊಂಡಿರ್ತಾರೆ ಅವರ ಮನ್ಸಿನಲ್ಲಿ. ಯಾರ ಹತ್ರನೂ ನನ್ನ ಮನ್ಸಿನಲ್ಲಿ ಇವ್ರ ಬಗ್ಗೆ ಯೋಚನೆ ಬರ್ತಾ ಇದೆ, ಥಿಂಕಿಂಗ್ ಬರ್ತಿದೆ ಅಂತ ಹೇಳ್ಕೊಳ್ಳಲ್ಲ. ಬಟ್ ಇವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. I think ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ಆಕ್ಷನ್ ತಗೊಳ್ಳೋರು ಇದ್ದಾರೆ ಅಂತ ನಾನು ಹೇಳ್ತೀನಿ. So definitely this person will take action towards you ಅಂತ ನಾನು ಹೇಳ್ಬೋದು. ಸೊ ಈ ಒಂದು ಸಂಬಂಧದಲ್ಲಿ ಈ ಒಂದು ವ್ಯಕ್ತಿ ಆಕ್ಷನ್ ತಗೊಳ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಅವರ ಲೈಫಲ್ಲಿ there is a third party situation ಅಂತ ನಾನು ಹೇಳ್ಬೋದು. ಇಷ್ಟು ದಿನಗಳ ಕಾಲ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ, ನಿಮ್ಮ ಲೈಫಲ್ಲಿ ಅವರು ಯಾವುದೇ ರೀತಿ ಸ್ಟೆಪ್ ತಗೊಂಡಿಲ್ಲ. ಅದಕ್ಕೆ ಕಾರಣ ಏನು ಅಂದ್ರೆ ಟೂ ಆಫ್ ಸಾರ್ಡ್ಸ್ ಇದೆ. ಮೇ ಬಿ ಒಂದು ವ್ಯಕ್ತಿಯ ಜೀವನದಲ್ಲಿ ಮತ್ತೊಬ್ಬ ವ್ಯಕ್ತಿ ಇದ್ದಾರೆ. ಆ ಒಂದು ವ್ಯಕ್ತಿಯ ಜೊತೆಗೆ ಈ ಒಂದು ವ್ಯಕ್ತಿ ಇವಾಗ ಸದ್ಯಕ್ಕೆ ಮೇ ಬಿ ಅವರಿಬ್ಬರ ಮಧ್ಯ ಜಗಳ ಆಗ್ತಿರ್ಬೋದು, ಆರ್ಗ್ಯುಮೆಂಟ್ಸ್ ಆಗ್ತಿರ್ಬೋದು, ಅಲ್ಲಿ ಯಾವುದೇ ರೀತಿ ಸರಿಯಾಗಿ ಏನೂ ನಡೀತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಇಬ್ಬರ ವ್ಯಕ್ತಿಗಳ ಮಧ್ಯ ಸಿಗಾಕೊಂಡಿದ್ದಾರೆ. ಈ ಕಡೆ ನೀವು ಇದ್ದೀರಾ, ಇನ್ನೊಬ್ಬ ವ್ಯಕ್ತಿನೂ ಇದ್ದಾರೆ. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಡ್ಯುಯಲ್ ಪರ್ಸನಾಲಿಟಿ ವ್ಯಕ್ತಿಗಳು ಅವರ ಲೈಫಲ್ಲಿ ಇದ್ದಾರೆ ಅಂತ ನಾನು ಹೇಳ್ಬೋದು. ಒಂದು ಕಡೆ ನೀವು, ಇನ್ನೊಂದು ಕಡೆ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಆಚೆಗೆ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸೊ I think ಈ ಒಂದು ವ್ಯಕ್ತಿ ಮೇ ಬಿ ನಿಮಗೂ ಕೂಡ ಗೊತ್ತಿದೆ ಅವ್ರು ಯಾರ ಜೊತೆಗಿದ್ದಾರೆ, ಯಾರ ಜೊತೆ ಸಂಬಂಧದಲ್ಲಿದ್ದಾರೆ, ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಏನಕ್ಕೆ ಬಿಟ್ಟು ಹೋದ್ರು ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ ಅಂತ ನನಗೆ ಫೀಲ್ ಆಗ್ತಿದೆ. ಮೇ ಬಿ ಆ ಒಂದು ವ್ಯಕ್ತಿ ಯಾರು ಅಂತ ನಿಮಗೆ ಗೊತ್ತಿದ್ದಾರೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿಯ ಸಂಬಂಧದಿಂದ ನಿಮ್ಮ ಪಾರ್ಟ್ನರ್ ಆದಷ್ಟು ಬೇಗ ಆಚೆ ಬರ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. So third party situation end ಆಗ್ತಾ ಇದೆ ಅವರ ಲೈಫಲ್ಲಿ. So third party situation may be ಅವ್ರ ಲೈಫಲ್ಲಿ ಅದು ಅಗತ್ಯ ಇತ್ತು, ಅವ್ರ ಲೈಫಲ್ಲಿ ಅದು ಮೂಡ್ ಮೂಡೋದಿತ್ತು, ಅದಕ್ಕೆ ಆ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಅವರ ಲೈಫಲ್ಲಿ ಬಂದಿದೆ. ಇವಾಗ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನಿಮ್ಮ ಪಾರ್ಟ್ನರ್ ಅವರ ಪಾತ್ರ ಏನೂ ಇಲ್ಲ. ಮೇ ಬಿ ಆ ಒಂದು ವ್ಯಕ್ತಿಗೆ ಗೊತ್ತಾಗಿರ್ಬೋದು ಈ ಒಂದು ವ್ಯಕ್ತಿ ಯಾವ ತರ ಬಣ್ಣ ಬದಲಾಯಿಸ್ತಾರೆ ಅಂತ. ಸೊ ಹಾಗಾಗಿ ನಿಮ್ಮ ಪಾರ್ಟ್ನರ್ಗೆ ಇವಾಗ ಬುದ್ಧಿ ಬಂದಿದೆ, ರಿಯಲೈಸೇಷನ್ ಆಗ್ತಾ ಇದೆ ಆ ಒಂದು ವ್ಯಕ್ತಿಗೆ. ಸೊ ಈ ತರ ನನ್ನ ಒಂದು ಎನರ್ಜೀಸ್ ಕಾಣಿಸ್ತಾ ಇರೋದ್ರಿಂದ definitely you can expect reconciliation, reunion ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಸದ್ಯಕ್ಕೆ ಒಂದು ವ್ಯಕ್ತಿ ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಯಾಕಂತಂದ್ರೆ ಅವ್ರು ಯಾವ ತರ ನಿಮ್ಮ ವಿಚಾರದಲ್ಲಿ ಸ್ಟೆಪ್ ತಗೊಳ್ಳೋದು, ಆಕ್ಷನ್ ತಗೊಳ್ಳೋದು, ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಹೇಗೆ ಮಾತಾಡ್ಸೋದು, ಈ ತರ ಒಂದು ವ್ಯಕ್ತಿಗೆ ಸ್ವಲ್ಪ ಗೊಂದಲ ಸೊ ಗೊಂದಲಗಳಲ್ಲಿ ಒಂದು ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ. But nothing to worry. So ಯಾವುದೇ ರೀತಿ ವರಿ ಮಾಡ್ಕೊಳಕ್ ಹೋಗಬೇಡಿ. ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ, ಎನ್ಲೈಟ್ಮೆಂಟ್ ಆಗ್ತಾ ಇದೆ, ಅವರ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದ್ದಾರೆ, ಟ್ರಾನ್ಸಿಷನ್ಗೆ ಹೋಗ್ತಾ ಇದ್ದಾರೆ. ಸೊ ಯಾವುದು ಒಳ್ಳೇದು, ಯಾವುದು ಕೆಟ್ಟದು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಫೇಕ್, ಯಾರು ರಿಯಲ್, ಯಾವುದು ನಿಜವಾದ ಪ್ರೀತಿ, ಯಾವುದು ಮೋಹದ ಪ್ರೀತಿ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಸ್ಪಿರಿಚುವಲ್ ಅಲ್ಲಿ ಗೊತ್ತಾಗ್ತಾ ಇದೆ. I think this person is in a spiritual path ಅಂತ ನಾನು ಹೇಳ್ಬೋದು. ಸೊ ಹ್ಯಾಂಗ್ಡ್ ಮ್ಯಾನ್ ಇರೋದ್ರಿಂದ ಸ್ಪಿರಿಚುಯಾಲಿಟಿ ನಂಗೆ ಕಾಣಿಸ್ತಾ ಇದೆ. ಮೇ ಬಿ ಒಂದು ವ್ಯಕ್ತಿ I think ಅವರು ಅವ್ರ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳಾಗಿದೆ ಅದೆಲ್ಲವೂ ಕೂಡ ಅವ್ರಿಗೆ ಅರ್ಥ ಆಗ್ತಾ ಇದೆ. ದಟ್ ನಾನೇ ಎಲ್ಲದ್ರಿಂದನೂ ನಾನೇ ಸೃಷ್ಟಿ ಮಾಡ್ಕೊಂಡಿರೋದು, ನಾನೇ ಪ್ರಾಬ್ಲಮ್ಸ್ಗಳನ್ನ ನನ್ನ ಮೇಲೆ ಹೇಳ್ಕೊಂಡಿರೋದೇ ನಾನು. ಸೊ ಇವಾಗ ಅದನ್ನ ನಾನು ಸರಿಪಡಿಸ್ಕೊಳ್ಬೇಕು, ನಾನು ಮಾತ್ರ ಇದನ್ನ ಸರಿ ಮಾಡೋದಕ್ಕೆ ಸಾಧ್ಯ ಅಂತ ಈ ಒಂದು ವ್ಯಕ್ತಿ ಆಕ್ಚುಲಿ they are thinking ಅಂತ ನಾನು ಹೇಳ್ಬೋದು. So this person wants to be with you, ಅಂದ್ರೆ ನಿಮ್ಮ ಲೈಫಲ್ಲಿ ವಾಪಸ್ ಬರಲೇಬೇಕು. ಯಾವುದೇ ರೀತಿ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಮುಂದೆ ಬರುವಂತ ದಿನಗಳಲ್ಲಿ ಅವ್ರಿಗೆ ಬೇರೆಯವರಿಂದ ಪ್ರಪೋಸಲ್ ಸಿಕ್ಕಿದ್ರು ಕೂಡ ಸಿಗದೆ ಇದ್ರೂ ಕೂಡ ಅವರು ನಿಮ್ಮನ್ನೇ ಚೂಸ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ನೀವು ಎಂತ ಒಳ್ಳೆ ದೊಡ್ಡ ಪಾತ್ರನ ನಿಭಾಯಿಸಿದ್ದೀರಾ ಅನ್ನೋದು ಅವ್ರ ಲೈಫಲ್ಲಿ ಗೊತ್ತಾಗಿದೆ. ಮೇ ಬಿ ಒಂದು ವ್ಯಕ್ತಿಗೆ ನೀವು ತುಂಬಾ ಹೆಲ್ಪ್ ಮಾಡಿದಿರಾ. ಸೊ ಫಿಸಿಕಲಿ, ಮೆಂಟಲಿ, ಫೈನಾನ್ಷಿಯಲಿ ಒಂದು ವ್ಯಕ್ತಿಗೆ ಪ್ರತಿ ಒಂದರಲ್ಲೂ ಕೂಡ ನೀವು ಹೆಲ್ಪ್ ಮಾಡಿದಿರಾ. ಬಟ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಉಳಿಸ್ಕೊಳಕ್ ಆಗಿರ್ಲಿಲ್ಲ. ಬಟ್ ತುಂಬಾನೇ ಅವರು ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಫೈವ್ ಆಫ್ ಸಾರ್ಡ್ಸ್ ಇದೆ. I think ಅವ್ರ ಲೈಫಲ್ಲಿ ತುಂಬಾನೇ ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಆ ವಿಚಾರಗಳನ್ನೆಲ್ಲಾನು ಕೂಡ ನಿಮ್ಮ ಹತ್ರ ಆದಷ್ಟು ಬೇಗ ಹೇಳ್ಕೊಂಡು, ಸೊ ಅವ್ರೇನೆಲ್ಲ ಹೈಡ್ ಮಾಡಿದ್ದಾರೆ ಅವ್ರ ಲೈಫಲ್ಲಿ ಅದೆಲ್ಲ ವಿಚಾರಗಳು, ಆ ಎಲ್ಲ ಗುಟ್ಟುಗಳು ನಿಮ್ಮ ಹತ್ರ ಹೇಳ್ಕೊಂಡು ಅವರು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ನಿಮ್ಮ ಲೈಫಲ್ಲಿ ಇವಾಗ ಬಂದ್ರೆ ಅವರು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಯಾವುದೇ ರೀತಿ ಕದ್ದು ಮುಚ್ಚಿ ಏನು ವಿಚಾರಗಳು ನನ್ನ ಲೈಫಲ್ಲಿ ಸೀಕ್ರೆಟ್ ಇಡಬಾರ್ದು, ಎಲ್ಲಾನು ಈ ಒಂದು ವ್ಯಕ್ತಿ ಹತ್ರ ಮುಚ್ಚು ಮರೆ ಇಲ್ಲದೆ ಹೇಳ್ಕೊಬೇಕು. ಆವಾಗ ನನಗೆ ಈ ಒಂದು ವ್ಯಕ್ತಿಗೆ ನಿಯತ್ತಾಗಿ ಪ್ರೀತಿ ಮಾಡ್ದಂಗೆ ಆಗುತ್ತೆ ಅನ್ನೋದು ಇವ್ರಿಗೆ ಯೋಚನೆಗಳು ಬರ್ತಾ ಇದಾವೆ. ಸೊ I think emperor ಇರೋದ್ರಿಂದ ಡೆಫಿನೆಟ್ಲಿ ಒಂದು ಸೀರಿಯಸ್ ಆಗಿ ಡಿಸಿಷನ್ ತಗೊಳ್ತಾರೆ, ಒಂದು ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಳ್ತಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಅಷ್ಟೇ ಈಗೋ ಆಟಿಟ್ಯೂಡ್ ಇದ್ರೂ ಕೂಡ ಈ ಒಂದು ವ್ಯಕ್ತಿಗೆ ಒಳ್ಳೆ ಮನ್ಸಿದೆ ಅಂತ ನಾನು ಹೇಳ್ತೀನಿ. ಮೇ ಬಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗುವಾಗ I think may be ತುಂಬಾ ಡ್ರಾಮಾಸ್ ಮಾಡಿರ್ಬೋದು. ಬಟ್ ಈ ಒಂದು ವ್ಯಕ್ತಿ ಹಾಗಂತ ಹೇಳಿ ಕೆಟ್ಟ ಕೆಟ್ಟ ವ್ಯಕ್ತಿ ಅಂತಾನೂ ಹೇಳಕ್ಕಾಗಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಸಮ್ ಸಮಯದಲ್ಲಿ ಅವ್ರು ಕೆಟ್ಟವರಾಗಿದ್ರು ನಿಮ್ಮ ಲೈಫಲ್ಲಿ. ಬಟ್ ಇವಾಗ ಅವ್ರು ಅದನ್ನ ತಿದ್ಕೊಂಡಿದ್ದಾರೆ, ಚೇಂಜ್ ಆಗಿದ್ದಾರೆ, ಬದಲಾವಣೆಗಳಾಗಿದ್ದಾರೆ ಅನ್ನುವಾಗ we have to expect like sorry accept that changes ಅಂತ ನಾನು ಹೇಳ್ತೀನಿ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಬದಲಾಗೋದಕ್ಕೆ, ಚೇಂಜ್ ಚೇಂಜ್ ಆಗೋದಕ್ಕೆ ದೇವರು ದಾರಿ ಮಾಡಿಕೊಡ್ತಾರೆ. ಸೊ I think ನೀವು ಕೂಡ ಆ ಒಂದು ಒಳ್ಳೆತನವನ್ನ ಇವ್ರೇನ್ ಇವಾಗ ಬದಲಾಗಿದ್ದಾರೆ ಅದನ್ನ ಸ್ವೀಕರಿಸಿ ಅಂತಾನೆ ನಾನು ಹೇಳ್ತೀನಿ. ಸೊ ಯಾವಾಗ ರಿಕನ್ಸಿಲೇಷನ್ ಆಗುತ್ತೆ, ರಿಯೂನಿಯನ್ ಯಾವ ರಿಯೂನಿಯನ್ ಆಗತ್ತೆ ಅಂತ ನೀವು ಕೇಳಿದ್ರೆ, I think within this year, within seven to eight months ಒಳಗಡೆ, ಅಂದ್ರೆ ಸೆವೆನ್ ಟು ಏಯ್ಟ್ ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಅವರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ಬೋದು, ನಿಮ್ಮಿಬ್ರ ಮಧ್ಯೆ ರಿಕನ್ಸಿಲೇಷನ್ ಆಗ್ಬೋದು ಅಂತ ಹೇಳ್ತೀನಿ. I think ಈ ಒಂದು ವ್ಯಕ್ತಿ ನಿಮ್ಮಿಂದ ಏನಕ್ಕೆ ಬಿಟ್ಟು ಹೋಗಿದೆ ಅಂದ್ರೆ because of your past life karma. So ಒಂದು ಪಾಸ್ಟ್ ಲೈಫ್ ಕರ್ಮ ಇತ್ತು, ನೀವಿಬ್ರು ಸಪ್ರೇಷನ್ ಆಗಬೇಕು, ದೂರ ಆಗಬೇಕು, ಬ್ರೇಕಪ್ ಆಗಬೇಕು, ನೋ ಕಾಂಟ್ಯಾಕ್ಟ್ ಆಗಬೇಕು ಒಬ್ರಿಗೊಬ್ರು. ಇದೊಂದು ಲೆಸನ್ ಅಂತ ನಾನು ಹೇಳ್ತೀನಿ. ಸೊ ಆ ಲೆಸನ್ ಅನ್ನ ಕಲ್ತ್ಕೊಂಡು ಇವಾಗ ನೀವಿಬ್ರು ಮೆಚೂರ್ ಆಗಿದ್ದೀರಾ, ಒಂದು ಸಂಬಂಧವನ್ನ ಹೇಗೆ ನಿಭಾಯಿಸೋದು ಅಂತ ನಮಗೆ ಗೊತ್ತಾಗಿದೆ, ಒಂದು ರಿಲೇಶನ್ಶಿಪ್ನ ಹೇಗೆ ಕ್ಯಾರಿ ಔಟ್ ಮಾಡೋದು ಅನ್ನೋದು ಗೊತ್ತಾಗಿದೆ. ಸೊ ಎಲ್ಲ ಲೆಸನ್ಸು ಕಲಿಯೋದಕ್ಕೋಸ್ಕರ ನೀವಿಬ್ರು ಸಪ್ರೇಷನ್ಗೆ ಹೋಗಿದ್ರೆ, ಬಟ್ ಇವಾಗ ಡೆಫಿನೆಟ್ಲಿ ದೇವರೇ ನಿಮ್ಮನ್ನ ಒಂದು ಮಾಡ್ತಾರೆ. ಸೊ ಯೂನಿವರ್ಸ್ ನಿಮ್ಗೆ ಗೈಡ್ ಮಾಡ್ತಾ ಇದ್ದಾರೆ. I think ನೀವು ಕೂಡ ಇವ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾ ಇರ್ತೀರಾ, ಥಿಂಕ್ ಮಾಡ್ತಾ ಇರ್ತೀರಾ, ಕುಂತ್ರು ನಿಂತ್ರು ನಿಮ್ದೇ ನಿಮ್ಮದೇ ಧ್ಯಾನ ಆಗೋಗಿದೆ ಒಂದು ವ್ಯಕ್ತಿಗೆ. ಸೊ ಅವ್ರು ಯಾವ ಥರ ಯೋಚನೆ ಮಾಡ್ತಿದ್ದಾರೋ ಅದೇ ರೀತಿ ನೀವು ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಸೊ I think ಈ ಒಂದು ಯೋಚನೆಗಳು ಯಾಕೆ ನಿಮಗೆ ಬರ್ತಾ ಇದ್ದಾವೆ, I think ನೀವು ನೀವು ತುಂಬ ಸತಿ ಅನ್ಕೊಳ್ತಾ ಇರ್ತೀರಾ, ಇಲ್ಲ ಇವ್ರ ಲೈಫಲ್ಲಿ ನನ್ನ ಲೈಫಲ್ಲಿ ಇವ್ರು ಸಿಗಲ್ಲ, ನಾನು ಮೂವ್ ಆನ್ ಆಗಬೇಕು ಅಂತ. ಬಟ್ ಮೂವ್ ಆನ್ ಆಗೋದಕ್ಕೆ ಇಬ್ರಿಗೂ ಆಗ್ತಾಯಿಲ್ಲ, because there is a connection, there is a attraction, affection, love ಅಂತ ನಾನು ಹೇಳ್ಬೋದು. So definitely this person will come back to you within seven to eight months ಅಂತ ನಾನು ಹೇಳ್ತೀನಿ. So nothing to worry, positive ಆಗಿರಿ ಆ್ಯಂಡ್ ಬಿಲೀವ್ ಮಾಡ್ತಾ ಇರಿ, ಆಗೋದೆಲ್ಲವೂ ಕೂಡ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. Everything happens for a good reason and for a good purpose ಅಂತ ಹೇಳ್ತಾ, so definitely this person will come back to you. So ಎಲ್ಲ ರೀತಿಯಿಂದನೂ ಈ ಒಂದು ವ್ಯಕ್ತಿ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಸೊ ಯಾವುದೇ ರೀತಿ ಏನು ಹೇಳ್ತಾರೆ, ಲೈಕ್ ಏನೋ ಅನುಮಾನ ಬೇಡ. ಸೊ ನಿಮ್ಮನ್ನ ಈ ಒಂದು ಕನೆಕ್ಷನ್ನು ನಿಮ್ಮನ್ನ ನಿಮ್ಮ ದೇವರು ಆ ಒಂದು ವ್ಯಕ್ತಿಯಿಂದ ಯಾವತ್ತಿಗೂ ದೂರ ಹೆಂಗೆ ದೂರ ಮಾಡಿದ್ನೋ ಅದೇ ರೀತಿ ಒಂದು ಮಾಡ್ತಾರೆ ಅಂತ ಹೇಳ್ತಾ, God bless you and take care guys.